Shreya Creativity Zoneಗೆ ಸ್ವಾಗತ. ನನ್ನ ಹೆಸರು ಶ್ರೇಯಾ ಅಂತ ಹೇಳಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನೊಂದು ಸಣ್ಣ ಅಪ್ಡೇಟ್ ಕೂಡ ಕೊಡ್ತಾ ಇದ್ದೀನಿ. ಅದೇನು ಅಪ್ಡೇಟ್ ಅಂತ ಮುಂದೆ ಹೇಳ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ಒಂದು ರೆಗ್ಯುಲರಾಗಿ ನನ್ನ ವೀಡಿಯೋಸ್ಗಳು ಬರಲಿಲ್ಲ, ಸೊ I am sorry. ಯಾಕಂದರೆ ಸ್ವಲ್ಪ ಹಾಸ್ಪಿಟಲ್ ಅಡ್ಮಿಟ್ ಒಂದು ಕಾರಣದಿಂದ ಹೀಗಾಗಿ ವೀಡಿಯೋಸ್ಗಳು ಬರಲಿಲ್ಲ ನಂದು ರೆಗ್ಯುಲರು. ಬಟ್ ಆದರೆ ಸ್ವಲ್ಪ ಚೇಂಜಸ್ ಕೂಡ ಮಾಡ್ತಾ ಇದ್ದೀವಿ ಈ ಚಾನಲಲ್ಲಿ. ಏನು ಮಾಡ್ತಾ ಇದ್ದೀವಿ ಅಂತ ಅನ್ನೋದು ಕೂಡ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈ ಚಾನಲಲ್ಲಿ ನಾನು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಹೊಲಿಗೆ ಬಿಸ್ನೆಸ್ನ ecommerce ಒಂದು ಬಿಸ್ನೆಸ್ ಆಗಿ ಯಾವ ರೀತಿ ನಾವು ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗೆ ತರ್ಬೋದು, ಯಾವ್ಯಾವ ರೀತಿ ನಾವು ಬಿಸ್ನೆಸ್ನ ಮಾಡ್ಬೋದು ಅನ್ನೋದನ್ನು ಮನೆಯಿಂದನೇ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ಚಾನಲಲ್ಲಿ. ಬಟ್ ಆದರೆ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ. ಕೆಲವೊಂದು ಹೆಣ್ಮಕ್ಳಿಗೆ ecommerce ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂತ ಹೇಳ್ತಾರೆ, ಕೆಲವರು ನಮಗೆ ಸ್ಟಿಚಿಂಗ್ ಬಗ್ಗೆ ಕೂಡ ಮಾಹಿತಿ ಕೊಡಿ ಅಂತ ಹೇಳ್ತೀರಿ. ಎಲ್ಲ ವೀಡಿಯೋಸ್ಗಳನ್ನ ನಾನು ಮಾಡ್ತಾ ಹೋದೆ ಅಂತಂದರೆ ಮಿಕ್ಸ್ ಆಗಿಬಿಡುತ್ತೆ. ಸೊ ಅವಾಗ ಯಾರು ಬರ್ತಾರೋ ಈ ಒಂದು ಚಾನಲಲ್ಲಿ ಅವ್ರಿಗೆ ಕ್ಲಾರಿಟಿ ಸಿಗೋದಿಲ್ಲ. ಸೊ ಹೀಗಾಗಿ ನಾವೇನು ಮಾಡ್ಬೇಕಂತ ಮಾಡಿದ್ದೀವಿ ಅಂತಂದರೆ, ಇದೇ ಒಂದು ಚಾನಲಲ್ಲಿ ಒಂದು ಲಿಂಕ್ ಪ್ರೊವೈಡ್ ಮಾಡ್ತಾ ಇದ್ದೀನಿ ಬೇರೆ ಚಾನಲ್ದು. ಆ ಲಿಂಕ್ ಅದು ಒಂದು ಚಾನಲ್ಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ecommerce platform everything ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಯಾವ ರೀತಿ ನೀವು ಹಳ್ಳಿಯಿಂದ ಇದ್ಕೊಂಡು ಅಥವಾ ಸಿಟಿಯಿಂದ ಇದ್ಕೊಂಡು ನೀವು ಎಲ್ಲೇ ಇದ್ದರೂ ಪರವಾಗಿಲ್ಲ, ನೀವು ಕೂತ್ಕೊಂಡಿರೋಂಥ ಜಾಗದಿಂದನೇ ನಿಮ್ಮ ಮನೆಯಿಂದನೇ ನೀವು ಈ ಒಂದು ಕೆಲಸವನ್ನು ಮಾಡಬಹುದು. ಹೇಗೆ ಮಾಡ್ಬೋದು ಅನ್ನೋದನ್ನು ಎಲ್ಲವನ್ನೂ ಸ್ಟೆಪ್ ಬೈ ಸ್ಟೆಪ್ ನಾನು ತಿಳಿಸ್ಕೊಡ್ತೀನಿ. ಇನ್ ಕೇಸ್ ಯಾವುದಾದ್ರೂ ಹೆಣ್ಮಕ್ಳಿಗೆ, ಯಾಕಂದರೆ XYZ ಕೆಲವರಿಗೆ ಮಾತ್ರ ಆ ರೀತಿ ಏನಾದರೂ ನಾನು ಹೇಳಿರೋಂಥ ಸ್ಟೆಪ್ಸ್ಗಳು ಫಾಲೋ ಮಾಡೋಕ್ಕಾಗದೆ ಹೋದರೂ ಕೂಡ ಅಂಥವ್ರಿಗೂ ಕೂಡ ನನ್ನ ಕಡೆಯಿಂದ ಆಗಿರುವಂಥ ಹೆಲ್ಪನ್ನು ನಾನು ಮಾಡ್ತೀನಿ, ಓಕೆನಾ. ಫಾರ್ ಎಕ್ಸಾಂಪಲ್ ಅದು ಆನ್ಲೈನ್ ರಿಜಿಸ್ಟ್ರೇಷನ್ ರಿಲೇಟೆಡ್ ಆಗಿರ್ಬೋದು, ಅಥವಾ ನಿಮ್ಮದು ಪ್ರಾಡಕ್ಟು ಸೆಲ್ ಆಗ್ತಾ ಇಲ್ಲ ಅಂದರೂ ಕೂಡ ನಾನು ನಿಮಗೆ ನನ್ನ ಕಡೆಯಿಂದ ಆಗಿರುವಂಥ ಹೆಲ್ಪ್ನ ಮಾಡ್ತೀನಿ. ಬಟ್ ಆದರೆ ಪ್ರಾಪರ್ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ ಬಂದಲ್ಲಿ DM ಮಾಡಿ, ಯಾಕಂದರೆ ನನ್ನ ಹೆಸರಿಂದ ಸುಮಾರು ಥರದ ಒಂದು ಇನ್ಸ್ಟಾಗ್ರಾಮ್ ID ಇವಾಗ ಕ್ರಿಯೇಟ್ ಆಗ್ತಾ ಇದೆ. ಸೊ ಹೀಗಾಗಿ ಯಾವುದು ಜೆನ್ಯೂನ್ ID ಇದೆ ನೋಡಿಕೊಂಡು ಅಲ್ಲಿನೇ ಮೆಸೇಜ್ ಮಾಡಿ, ಓಕೆನಾ. ಆ್ಯಂಡ್ ಮತ್ತೊಂದು ನಾನು ಕೊಟ್ಟಿರುವಂಥ ಇನ್ನೊಂದು ಚಾನೆಲ್ ಲಿಂಕ್ ಏನಿದೆ, ಇದುವರೆಗೂ ನಾನಲ್ಲಿ work from home ಹಾಕ್ತಾ ಇದ್ದೆ. ಬಟ್ ಇವಾಗ ecommerce ಬಿಸ್ನೆಸ್ದು ಕಂಪ್ಲೀಟ್ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ಎವ್ರಿಥಿಂಗ್ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ಚಾನಲಲ್ಲಿ ನಿಮಗೆ ಹೊಲಿಗೆ ಸಂಬಂಧಪಟ್ಟಂಥ ಸ್ಟೆಪ್ ಬೈ ಸ್ಟೆಪ್ಪು ನಾನು ಯಾವ ರೀತಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ನಂದು ಕೂಡ ಒಂದು ಸಣ್ಣ ಸ್ಮಾಲ್ ಬಿಸ್ನೆಸ್ನ ನಾನು ಸೈಡ್ ಬೈ ಸೈಡು ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಎಲ್ಲಿವರೆಗೂ ನಾನು ಸ್ಟಾರ್ಟ್ ಮಾಡಿ ತೋರಿಸೋದಿಲ್ವೋ ಅಲ್ಲಿವರೆಗೂ ನಿಮಗೂ ಕೂಡ ಕನ್ಫರ್ಮ್ ಆಗೋದಿಲ್ಲ. ಸೊ ಈ ಒಂದು ಉದ್ದೇಶದಿಂದ ನಾನು ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಒಂದು ಕಳೆದ ಒಂದು 7-8 ತಿಂಗಳಾಯಿತು. ಸೊ ಇದು ನಾನು ಇವಾಗ ಸ್ಟಾರ್ಟ್ ಮಾಡಿ ರನ್ನಿಂಗಲ್ಲಿದೆ, ಇವಾಗ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಸೊ ಟಿಪ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಏನೇನು ಪ್ಲ್ಯಾನ್ಸ್ ಮಾಡ್ತಾಯಿದ್ದೀವಿ, ಯಾವ ರೀತಿ ಪ್ಲ್ಯಾನ್ಸ್ ಮಾಡ್ತಾಯಿದ್ದೀನಿ ಅದನ್ನೆಲ್ಲ ನೀವು ನೋಡ್ತಾ ನೋಡ್ತಾ ಹೋದಾಗ ನಿಮಗೂ ಕೂಡ ಕಾನ್ಫಿಡೆನ್ಸ್ ಬರುತ್ತೆ. ಆ್ಯಂಡ್ ಎಲ್ಲಾದರೂ ಮಿಸ್ಟೇಕ್ಸ್ ಮಾಡ್ತಾಯಿದ್ರೆ ಅದು ನಿಮಗೂ ಸರಿಪಡಿಸ್ಕೊಂಡು ನೀವು ಮುಂದೆ ಹೋಗ್ಬೋದು, ಓಕೆನಾ. ಸೊ ಇಲ್ಲಿ ಮತ್ತೊಂದು ನನ್ನ ಈ ಕಡೆ ನೋಡ್ತಾ ಇದ್ದೀರಾ, ಇಲ್ಲೊಂದು ನಾನು ಜಸ್ಟ್ ಟ್ಯಾಗ್ ಮಾಡಿದ್ದೀನಿ, ಅದೇನಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಜಸ್ಟ್ ನಾನು ಇದನ್ನು ಇಲ್ಲಿ ಹ್ಯಾಂಗ್ ಮಾಡಿರ್ತೀನಿ ಯಾವಾಗಲೂ ಕೂಡ. ಸೊ ಇದು ಏನಪ್ಪ ಹ್ಯಾಂಗ್ ಮಾಡಿರ್ತೀವಿ ಅಂತಂದರೆ, ಸೊ ಇಲ್ಲಿ ಹೊಸ ಹೊಸದು ಏನು ಪ್ರಾಡಕ್ಟ್ಗಳನ್ನ ನಾವು ಕ್ರಿಯೇಟ್ ಮಾಡ್ತೀನಿ, ಸೊ ಅದ್ರದ್ದು ಲಾಂಚ್ ಮಾಡೋದಕ್ಕೋಸ್ಕರ, ಅಂದರೆ ಅಡ್ವರ್ಟೈಸ್ ಮಾಡೋದಕ್ಕೋಸ್ಕರ ನಾವು ಇದನ್ನು ಈ ರೀತಿ ಅಟ್ಯಾಚ್ ಮಾಡಿ ಇಟ್ಟಿರ್ತೀವಿ. ಇದರಿಂದ ಏನಾಗುತ್ತೆ ಅಂತಂದರೆ, ಯಾರಾದರೂ ನಮಗೆ ಕಸ್ಟಮರ್ಸು ಇವಾಗ ಅವೈಲೇಬಲ್ ಇರುವಂಥ ಸ್ಕ್ರಂಚಿಗಳಾಯಿತು, ಕ್ಲಿಪ್ಸ್ಗಳಾಯಿತು, ನಮಗೆ ಡೀಟೇಲ್ಸ್ ಕೊಡಿ ಅಂತಂದರೆ ತಕ್ಷಣ ನೀವೇನು ಮಾಡ್ಬೋದು ಅಂದರೆ, ಇವಾಗ ಅಪ್ಡೇಟು ಹೊಸ ಹೊಸದು ನಾವೇನಾದರೂ ಕ್ರಿಯೇಟ್ ಮಾಡಿರ್ತೀವಲ್ವ, ಸೊ ಅವುಗಳನ್ನ ಈ ರೀತಿ ನಾನು ಮಾಡಿಡ್ತಾ ಇದ್ದೀನಿ. ನೀವು ಬೇಕಂದರೆ ನೀವು ಮಾಡ್ಬೋದು, this is optional, ನೀವು ಬೇಕಂದರೆ ಮಾಡ್ಬೋದು. ಇಲ್ಲಿ ನಾನೊಂದು ಪರ್ಲ್ ಒಂದು ಸ್ಕ್ರಂಚಿನ ಕ್ರಿಯೇಟ್ ಮಾಡಿದ್ದೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದು ಕೂಡ ತುಂಬ ಡಿಮ್ಯಾಂಡಲ್ಲಿದೆ ಆ್ಯಕ್ಚುಲಿ. ಸೊ ನಾನು ಇದನ್ನು ಸ್ಯಾಂಪಲ್ ಮಾಡಿ ತೋರಿಸಿದ್ದೆ, ಸುಮಾರು ಜನ ಇದಕ್ಕೆ ಇವಾಗ ಆರ್ಡರ್ ಕೊಡ್ತಾ ಇದ್ದಾರೆ. ಮೇನ್ ಬರೋದು ಇದು ಒಂದು, ಆ್ಯಂಡ್ ಇದ್ರದ್ದು ಕೂಡ ಸುಮಾರು ಜನ ಇದಕ್ಕೂ ಕೂಡ ಆರ್ಡರ್ ಕೊಡ್ತಾ ಇದ್ದಾರೆ. ಇದು ರಬ್ಬರ್ ಬ್ಯಾಂಡಲ್ಲೇ ನಾನು ಮಾಡಿರುವಂಥದ್ದು. ಆ್ಯಂಡ್ ಇದು 2 ಕ್ಲಿಪ್ಸ್ ಇದೆ, ನೋಡ್ತಾ ಇದ್ದೀರಾ. ಸೊ ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ತಗೋತಾರೆ. ಸೊ ಇದನ್ನು ನಾವು ಪ್ರೈಸ್ಗಳನ್ನ ಡಿಸೈಡ್ ಹೇಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಇದು ಕೂಡ ಸ್ಕ್ರಂಚಿನೇ, ಡಿಫ್ರೆಂಟ್ ಒಂದು ಸ್ಟೈಲಲ್ಲಿ ನಾನು ಮಾಡಿದ್ದೀನಿ. ನಾರ್ಮಲಿ ನಿಮಗೆ ಶಾಪಲ್ಲಿ ಇದು ನೋಡೋದಕ್ಕೆ ಸಿಗೋದಿಲ್ಲ, ಇದು ಕೂಡ ಸಿಗೋದಿಲ್ಲ. ಓಕೆ, ಸೊ ಇದು ಕೂಡ ಒಂಥರ ಫ್ಲವರ್ ಥರ ಇದೆ ನೋಡೋದಕ್ಕೆ, ಬಟ್ ಆದರೆ ಇದು ಕೂಡ ಒಂದು ಹೇರ್ ಸ್ಕ್ರಂಚಿನೇ. ಆ್ಯಂಡ್ ಇದು ಕೂಡ ಸ್ಯಾಟಿನಿಂದ ಯೂಸ್ ಮಾಡಿರುವಂಥದ್ದು ಪರ್ಲು. ಇದರಲ್ಲಿ ಇನ್ನೂ ಡಿಫ್ರೆಂಟ್ ಮಲ್ಟಿಪಲ್ ನಾವು ಲಾಂಚ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಡಿಸೈನು. ಸೊ ಅದು ಹೇಗೆ ಮಾಡ್ತೀನಿ ಅದನ್ನು ಟ್ಯುಟೋರಿಯಲ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸೊ ನೀವು ಬೇಕಂದರೆ ನೀವು ಕೂಡ ಆ್ಯಡ್ ಮಾಡ್ತಾ ಹೋಗ್ಬೋದು ನಿಮ್ಮ ಬಿಸ್ನೆಸ್ಸಲ್ಲಿ. ಆ್ಯಂಡ್ ಇಲ್ಲಿ ಹೇಳಿದ್ನಲ್ವ ಈ ಕ್ಲಿಪ್ಸ್ಗಳನ್ನ ನಾವು ಏನಿಲ್ಲ ಅಂದರೂ 60ರಿಂದ 70 ರೂಪಾಯಿವರೆಗೂ 2 ಸೆಟ್ಟನ್ನು ಇಲ್ಲಿ ಮಾರ್ಬೋದು. ಸಿಂಪ್ಲಿ ಇವೆರಡೇ ಪೀಸನ್ನು. ಏನಪ್ಪ ಇವೆರಡೇ ಪೀಸನ್ನು ಇಷ್ಟೊಂದು ರೇಟಿಗೆ ಮಾರ್ಬೋದಾ ಅಂತ ಕೆಲವ್ರಿಗೆ ಡೌಟ್ ಬರ್ಬೋದು. ಎಸ್, ಮಾರ್ಬೋದು. ನೀವು ನಿಮ್ಮದೇ ಆದಂಥ ಓನ್ ಬ್ರ್ಯಾಂಡ್ ಸ್ಟಾರ್ಟ್ ಮಾಡ್ತೀರಿ ನೋಡಿ, ಸೊ ಅವಾಗ ನೀವು ಇದನ್ನು ಇಷ್ಟು ಪ್ರೈಸ್ಗೆ ಸೆಲ್ ಮಾಡ್ಬೋದು. ನಾರ್ಮಲಿ ಆರ್ಡಿನರಿ ಶಾಪ್ಗೆ ಹೋಗ್ಬಿಟ್ಟು ಅವ್ರಿಗೇನಾದರೂ ಕೇಳಿದರೆ ಅವ್ರು ತುಂಬ ಚೀಪಾಗಿ 10 ರೂಪಾಯಿ 20 ರೂಪಾಯಿ ಕೇಳ್ತಾರೆ. ಬಟ್ ಇದನ್ನೇ ನಾವು ಆನ್ಲೈನ್ ಅಂತ ecommerce ಒಂದು ಬಿಸ್ನೆಸ್ಸಲ್ಲಿ ತಂದಾಗ ಸೊ ಇದರ ಪ್ರೈಸು 2 ಪಟ್ಟಲ್ಲ 3 ಪಟ್ಟಾಗುತ್ತೆ. ಸೊ ಡಿಪೆಂಡ್ ಆಗುತ್ತೆ. ಇವಾಗ ನಾನಿಲ್ಲಿ ನೋಡಿದ್ರೆ ಸೊ ಯಾವ ರೀತಿ ಕ್ವಾಲಿಟಿನ ಯೂಸ್ ಮಾಡಿದ್ದೀನಿ, ನೋಡೋದಕ್ಕೆ ಹೇಗೆ ಕಾಣಿಸ್ತಾ ಇದೆ, ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನು ಪ್ರಾಪರ್ ಹೇಗೆ ರೆಡಿ ಮಾಡೋದಂತ ಆಲ್ರೆಡಿ ನಾನೊಂದು ವೀಡಿಯೋ ಮಾಡಿದ್ದೀನಿ ಚಾನಲಲ್ಲಿ, ಸೊ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸೊ ಇವೆಲ್ಲ ನಾನು ಇವಾಗ ಜಸ್ಟ್ ಮಾಡಿರುವಂಥದ್ದು. ಸೊ ಇನ್ನೂ ನಮ್ಮದು 2-3 ಪ್ರಾಡಕ್ಟು ರೆಡಿ ಆಗ್ತಾ ಇದೆ. ಸೊ ಅವುಗಳನ್ನ ಹೇಗೆ ಮಾಡ್ತಾ ಇದ್ದೀವಿ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ರೆಗ್ಯುಲರ್ ಸ್ಟಿಚಿಂಗ್ ವೀಡಿಯೋಸ್ಗಳು ನೋಡ್ತಾ ಹೋದರೆ ನಿಮಗೊಂದು ಗೊತ್ತಾಗುತ್ತೆ. ಸೊ ಇದನ್ನು ನಾನು ಇಲ್ಲಿ ಏನು ಮಾಡಿರ್ತೀನಿ ಅಂದರೆ ನನ್ನ ಮಷಿನ್ ಹಿಂದ್ಗಡೆನೆ ಇದನ್ನು ಟ್ಯಾಗ್ ಮಾಡಿರ್ತೀನಿ. ಇಲ್ಲಿವರೆಗೆ ನಿಮಗೆ ಕ್ಲಿಯರ್ ಆಗಿರ್ಬೋದು. ಈ ಒಂದು ಚಾನಲಲ್ಲಿ ಪ್ರಾಪರಾಗಿ ಮೇಲಿಂದ ಸ್ಟಿಚಿಂಗ್ ವೀಡಿಯೋಸ್ಗಳನ್ನೇ ನಾನು ಶೇರ್ ಮಾಡ್ತೀನಿ. ಪ್ಲಸ್ ಇವಾಗ ಸ್ಟಾರ್ಟಿಂಗಲ್ಲಿ ನಾವು ಒಂದು ಸ್ಮಾಲ್ ಸ್ಮಾಲ್ ಒಂದು ಹೇರ್ ಸ್ಕ್ರಂಚೀಸ್ ಆಯಿತು, ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಹೊಲಿಗೆ ರಿಲೇಟೆಡ್ ಪ್ರಾಡಕ್ಟ್ಗಳನ್ನ ಮಾಡಿ ತೋರಿಸ್ತೀನಿ. ಬಟ್ ಬರುವಂಥ ದಿನದಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇದ್ದೀವಿ ನಾವು. ಸೊ ಅದು ನಿಮಗೆ ಎಕ್ಸಲೆಂಟ್ ಆಗಿರುವಂಥ ಕೆಲವೊಂದು ವೀಡಿಯೋಸ್ಗಳು ಕೂಡ ಸಿಗುತ್ತೆ ಬರುವಂಥ ದಿನದಲ್ಲಿ. ಬಟ್ ಸ್ಟಾರ್ಟಿಂಗಲ್ಲಿ ಇವಾಗ ನಾವು ನಮ್ಮ ಬಿಸ್ನೆಸ್ನ ಹೇಗೆ ಸ್ಟ್ಯಾಂಡ್ ಮಾಡ್ತಾ ಇದ್ದೀವಿ, ಏನೇನು ಪ್ರಾಬ್ಲಮ್ಸ್ಗಳು ನನಗೆ ಬರ್ತಾ ಇದೆ ಆ್ಯಂಡ್ ಯಾವ ರೀತಿ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ, ಓಕೆ, ಪ್ರೈಸ್ ಸೆಲೆಕ್ಷನ್ ಹೇಗೆ ಮಾಡಬೇಕು ಆ್ಯಂಡ್ ಬಟ್ಟೆಗಳನ್ನ ಎಲ್ಲಿಂದ ಖರೀದಿ ಮಾಡಬೇಕು, ಅದನ್ನೆಲ್ಲ ನಾನಿಲ್ಲಿ ಸ್ಟಿಚಿಂಗ್ ಮಾಡುವಾಗ ನಿಮಗೆ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಪ್ಲಸ್ ecommerce business proper ನಮಗೆ ಆನ್ಲೈನ್ ಬಿಸ್ನೆಸ್ ಬಗ್ಗೆನೇ ಕಂಪ್ಲೀಟ್ ಮಾಹಿತಿನೇ ಇಲ್ಲ ಅಂತಂದರೆ ಆನ್ಲೈನ್ ನೀವು ಮಾರೋದಕ್ಕೆ ಆಗೋದೇ ಇಲ್ಲ. ಸೊ ಅದ್ರ ಬಗ್ಗೆ step by step daily to daily ವೀಡಿಯೋಸ್ಗಳು ನಾನು ಇನ್ನೊಂದು ಚಾನಲ್ನ ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಈ ಒಂದು ಚಾನಲ್ ಪೇಜಲ್ಲಿ ಹೋಗ್ಬಿಟ್ಟು ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವತ್ತೇ. ನಾಳೆಯಿಂದ ಆ ಚಾನಲಲ್ಲಿ ಅಥವಾ ಇವತ್ತು ಸಂಜೆಯಿಂದ ecommerce business related ಮತ್ತು ಮಲ್ಟಿಪಲ್ ಯಾವ್ಯಾವ ರೀತಿ ಫೋಟೋ ಶೂಟ್ ಮಾಡಬೇಕು, ಎವ್ರಿಥಿಂಗ್ ಎಲ್ಲವನ್ನೂ ಕೂಡ ನಾನಲ್ಲಿ ನಿಮಗೆ ಒಂದು ಐಡಿಯಾಸ್ಗಳನ್ನ ಕೊಡ್ತೀನಿ. ಪ್ಲಸ್ ನಿಮಗೆ ಟ್ಯುಟೋರಿಯಲ್ ಇರುತ್ತೆ ಅಲ್ಲಿ, ನಿಮಗೆ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಆಯಿತು, ಆ್ಯಂಡ್ ನಿಮಗೆ ಫೋಟೋ ಎಡಿಟ್ಗಳನ್ನ ಹೇಗೆ ಮಾಡೋದಾಯಿತು, ಟೂಲ್ಸ್ಗಳ ಯಾವ್ದು, ಎಲ್ಲ ಒಂದು ಎವ್ರಿಥಿಂಗ್ ನಿಮಗೆ ಕಂಪ್ಲೀಟ್ ಮಾಹಿತಿ ನಾನು ಅದರಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಪ್ಲಸ್ ನೀವು ನಾನು ಬಟ್ಟೆನ ಎಲ್ಲಿಂದ ಖರೀದಿ ಮಾಡ್ತೀನಿ, ಹೇಗೆ ಖರೀದಿ ಮಾಡ್ತೀವಿ, ಎಷ್ಟು ಕಾಸ್ಟ್ ಬೀಳುತ್ತೆ, ಎಷ್ಟು ನಾವು ಪ್ರೈಸ್ ಡಿಸೈಡ್, ಎವ್ರಿಥಿಂಗ್ ನಿಮಗೆ ಇನ್ನೊಂದು ಚಾನಲಲ್ಲಿ ಮಾಹಿತಿ ಸಿಗುತ್ತೆ. ಇಲ್ಲಿ ನಿಮಗೆ ಸಿರ್ಫ್ ಒಂದು stitching related step by step ಎಲ್ಲವನ್ನು ಪ್ರಾಡಕ್ಟ್ಗಳನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದರಿಂದ ನಿಮಗೆ ಎರಡೂ ಕೂಡ ಒಂದು ಅನುಭವ ಸಿಕ್ಕಂಗಾಗುತ್ತೆ, ಅಂದರೆ ಡೀಟೇಲ್ಸು. ಸೊ ಆ ನಂತರ ನೀವು ಎರಡೂ ಎಕ್ಸ್ಪೀರಿಯನ್ಸ್ ತೊಗೊಂಡ್ಬಿಟ್ಟು ನೀವು ನಿಮ್ಮದೇ ಆದಂಥ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ನನ್ನ ಜೊತೆ ಕೂಡ ಸುಮಾರು ಜನ ಇವಾಗ ಆಲ್ರೆಡಿ ಹೆಣ್ಮಕ್ಳು ಸ್ಟಾರ್ಟ್ ಮಾಡಿದ್ದೀರ ಅಂತ ಅನ್ಕೋತೀನಿ. ಸೊ ನೀವು ಕೂಡ ನೋಡ್ತಾ ನೋಡ್ತಾ ಹೋಗಿ ಎಲ್ಲಾದರೂ ಮಿಸ್ಟೇಕ್ಸ್ ಮಾಡ್ತಾಯಿದ್ರೆ ಸೊ ಆ ಮಿಸ್ಟೇಕ್ಸ್ನ ಇನ್ನೊಂದು ಸಾರಿ ರಿಪೀಟ್ ಆಗದೇ ಥರ ನೋಡಿಕೊಂಡು ಬಿಸ್ನೆಸ್ನ ಡೆವಲಪ್ ಮಾಡ್ತಾ ಹೋಗಿ. ಒಂದ್ಸರಿ ನಿಮ್ಮದು ಬ್ರ್ಯಾಂಡ್ ಒಂದು ನಿಂತು ಹೋಯ್ತಂದರೆ, ಅಂದರೆ ಇವಾಗ ಲಾಂಚ್ ಆಯಿತು ಅಂದರೆ, ಸೊ ಲೈಫ್ ಲಾಂಗು ನೀವು ತುಂಬ ಹೆಚ್ಚಿನ ಆದಾಯವನ್ನು ಪಡ್ಕೋತಾ ಹೋಗ್ಬೋದು. ಬೇರೆಯವ್ರ ಕೆಳಗಡೆ ಹೋಗಿ ಕೆಲಸ ಮಾಡ್ಬೇಕಂತ ಅನ್ನೋ ಅಗತ್ಯ ಕೂಡ ಇರೋದಿಲ್ಲ. ಈ ಒಂದು ಎರಡು ಚಾನಲ್ ನಾನು ಯಾಕೆ ಕ್ರಿಯೇಟ್ ಮಾಡಿದ್ದೀನಿ ಅಂದರೆ, ಓದದೇ ಇರುವಂಥ ಹೆಣ್ಮಕ್ಳು ತುಂಬಾ ಇದ್ದಾರೆ, ಅಥವಾ ಓದಿದ್ದಾರೆ ಬಟ್ ಆದರೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂತಿರ್ತೀವಿ. But in work from home ನಾನು ಜಾಬ್ ಹೇಳ್ತಾ ಇದ್ದೀನಿ ಶ್ರೇಯಾ ಉತ್ತಮ್ ಯೂಟ್ಯೂಬ್ ಚಾನಲಲ್ಲಿ. ಅಲ್ಲಿ ಹೇಳುವಂಥ ಜಾಬ್ಸ್ಗಳು ಎಲ್ರಿಗೂ ಅಪ್ಲೈ ಆಗೋದಿಲ್ಲ, ಯಾಕಂದರೆ ಸುಮಾರು ಜನ ಅಷ್ಟೊಂದು ಪ್ರೆಷರ್ ತೊಗೊಂಡು ಕೆಲಸ ಮಾಡೋಕ್ಕೆ ಒಲ್ಲೆ ಅಂತ ಹೇಳ್ತಾರೆ. ಸೊ ನಾನು ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಮನೆಯಿಂದಲೇ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ವೇ ಇದೆ, ಸೊ ಅವುಗಳಿಂದ ಕೂಡ ನೀವು ಇಲ್ಲಿ ಹಣವನ್ನು ಸಂಪಾದಿಸ್ಬೋದು ಅನ್ನೋದನ್ನು ತಿಳಿಸ್ಕೊಡುವ ಒಂದು ಮುಖ್ಯ ಉದ್ದೇಶಕ್ಕಾಗಿ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಸ್ಟಿಚಿಂಗ್ ವೀಡಿಯೋಸ್ಗಳ ಜೊತೆಗೆ ನಿಮಗೆ ಟ್ಯುಟೋರಿಯಲ್ ವೀಡಿಯೋಸ್ಗಳು ಬೇಕು, ನಮಗೆ ಮಾಹಿತಿ ಬೇಕು ಅಂದರೆ ಅದನ್ನೆಲ್ಲ ಕಂಪ್ಲೀಟು ಶ್ರೇಯಾ ಟೆಕ್ ಕನ್ನಡ ಚಾನಲಲ್ಲಿ ನಾನು ಇನ್ಮೇಲಿಂದ ತಿಳಿಸ್ಕೊಡ್ತಾ ಹೋಗ್ತೀನಿ. I hope ನಿಮ್ಮ ಕಡೆಯಿಂದ ಕೂಡ ನಮಗೆ ಸಪೋರ್ಟ್ ಸಿಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಎಷ್ಟೊಂದು ಹೆಣ್ಮಕ್ಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ದಯವಿಟ್ಟು ಅವ್ರವರೆಗೂ ಈ ಎಲ್ಲ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಕೊಟ್ಟಿರೋ ಇನ್ಫಾರ್ಮೇಷನ್ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಆ್ಯಂಡ್ ನಿಮ್ಮ ಕಾಮೆಂಟ್ ಕೂಡ ಮಾಡಿ ಏನು ಅನ್ನಿಸ್ತು ನಿಮಗೆ ಈ ವಿಡಿಯೋ ನೋಡಿ ಅಂತ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.